ಎದೊಳಿ ಎದೊಳಿ ಬೇಗ, ವಾಕಿಂಗ್ ಟೈಮ್ ಆಯಿತು, ಜಾಗಿಂಗ್ ಟೈಮ್ ಆಯಿತು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬೆಡ್ ಮೇಲಿಂದ ಎಬ್ಬರಿಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಫೋರ್ಸ್ಫುಲ್ಲಿ ವಾಕಿಂಗು ಅಂತ.
ಏನೋ ಫೋಟೋ ನೋಡಲ್ಲ.
ನನ್ನ ಫೋಟೋನ ನೋಡಪ್ಪಿ, ನಾನೇ ಈ ಮನೆ ಮಹಾಲಕ್ಷ್ಮಿ.
ಓ ಭ್ರಮೆ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟೇ ಎದುರುಗಡೆ ನಿಂತ್ಕೊಂಡ್ರೆ ನನ್ನ ಮುಖ ನೋಡ್ಬಿಟ್ರೆ ಸರಿ. ನನ್ನ ಮುಖ ನೋಡಪ್ಪಿ, ನನ್ನ ಮುಖ ನೋಡು.
ಜೈ ಶ್ರೀರಾಮ್.
ಆಂಜನೇಯ ಸ್ವಾಮಿ ನೋಡ್ದಾ? ಯಾವ ಗಂಡ್ಮಗ ಗಂಡ ಕಟ್ಕೊಂಡು ಹೆಂಡ್ತಿನ ಮಹಾಲಕ್ಷ್ಮಿ ಅಂತ ಮುಖ ನೋಡ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗ್ತಾರಪ್ಪಿ. ನೀನ್ ನನ್ನ ಮುಖ ನೋಡಿಲ್ಲಲ್ಲ? ಆಯ್ತಪ್ಪಿ, ಇದನ್ನ ಕಿಡ್ನಿಲಿ ಇಟ್ಕೋತೀನಿ.
ಫಸ್ಟು ದೇವರು, ಆಮೇಲೆ ನೀನು. ಫಸ್ಟ್ ದೇವ್ರು, ಆಮೇಲೆ ನೀನು.
ಅಪ್ಪಿ, ನಿನ್ಗೆ ಅಡುಗೆ ಮಾಡೋಕೋರು ಯಾರು? ಬಟ್ಟೆ ಒಗೆಯೋರು ಯಾರು? ಪಾತ್ರೆ ತೊಳೆಯೋರು ಯಾರು? ಕೈಕಾಲು ನೋವು ಅಂತ ಮೂವ್ ಹಚ್ಚೋರು ಯಾರು? ನಾನು ತಾನೇ ದೇವ್ರು ನಿನಗೆ.
ಏಳನೇವಳು.
ಎರಡನೇವಳು ಅಂದ್ರೆ ಮೊದಲೇ ಹೆಂಡ್ತಿ ಯಾರು?
ಏಳನೇವಳು ದೇವ್ರು ನೀನು.
ಎರಡನೇ ದೇವ್ರು ನಾನಾ?
ಹ್ಞೂ.
ಏನ್ ಪ್ರೀತಿನೋ, ಏನ್ ಪ್ರೇಮಗಳು.
So silly guy, just miss ಆಯಿತು ಎರಡನೇ ದೇವರು ಅಂತ ಹೇಳ್ಬಿಟ್ಟು ಫೋರ್ಸ್ಫುಲ್ಲಿ ಹೇಳಿಸ್ಕೊತಿದ್ದೀನಿ ದೇವ್ರ. ಬಾಪಿ ಹೋಗೋಣ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ಗಡಗಡ ಅಂತ ನಡುತ್ತಾ ವಾಕಿಂಗ್ ಜೊತೆ ಜಾಗಿಂಗ್ ಹೋಗ್ತಾ ಇದ್ದೀನಿ. ಮೇಕಪ್ ಮಾಡಿಕೊಂಡು ವಾಕಿಂಗ್ ಹೋಗೋ ಏಕೈಕ ಮಹಿಳೆ ನಾನೇ ಫ್ರೆಂಡ್ಸ್, ನಾನೇ. ಇವತ್ತು ವಾಕಿಂಗ್ ಹೋಗೋಕ್ಕೆ ಕಾರಣ ಏನಂದರೆ ಫ್ರೆಂಡ್ಸ್, ಕರ್ಬೇವು ಸೊಪ್ಪು ಬೇಕು ಫ್ರೆಂಡ್ಸ್. ಅದಕ್ಕೆ ಹಂಗೆ ವಾಕಿಂಗ್ ಅಂತ ಹೆಸರಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಹಿಮಗಳು ಹೆಂಗ್ ಬೀಳ್ತವೆ ಅಂತ ಟಾಮು, ನಾವು ಬಂದಿರೋ ಜಾಗಿಂಗ್ ಅಲ್ಲ, ಜಸ್ಟ್ ವಾಕಿಂಗು ಫ್ರೆಂಡ್ಸ್. ಈ ಥರ ಒಣಗಿರೋ ಎಲ್ಲ ಬಿದ್ದೈತಲ್ಲ, ಇದ್ರ ಸೊಂದಿನಲ್ಲೆಲ್ಲ ಇದೇ ಕಲರ್ ಎಲೆ ಕಲರೇ ಹಾವಿರ್ತೈತೆ ಫ್ರೆಂಡ್ಸ್. ಕೊಳಕ್ ಮಂಡ್ಲ ಅಂತಾರಲ್ಲ, ಅದು ಈ ಕಡೆ ಜಾಸ್ತಿ ಇದೆ. ಹಾಗಾಗಿ ನಾವು ನೋಡ್ಕೊಂಡು ಹೋಗ್ಬೇಕು. ಇದು ಎರಡನೇ ಸತಿ ಏನೋ ಶಿವ ಅವ್ರು ಇದೆಲ್ಲ ಗುಡಿಸಿ ಎತ್ತಾಕಿರೋದು, ಮತ್ತೆ ಬಿದ್ದೈತೆ ಮತ್ತೆ ಬಿದ್ದೈತೆ. ಈಗ ಶಿವನ ಟಾಮನ ಕರ್ಕೊಂಡೋಗಿ ನೀವಿಬ್ರು ವಾಕಿಂಗು ಜಾಗಿಂಗ್ ಏನಾದರೂ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ನನ್ನ ಕರ್ಬೇವು ಸಿಪ್ ಕಿತ್ಕೊಂಡು ವಾಪಸ್ ಬರ್ತೀನಿ ಫ್ರೆಂಡ್ಸ್. ಯಾಕಂದರೆ ಇವತ್ತು ನಮ್ಮನೇಲಿ ಸ್ಪೆಷಲು ಇಡ್ಲಿ ಸಾಂಬಾರು ಚಟ್ನಿ ಇದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ravaidly ಎದ್ದ ತಕ್ಷಣ ಓಪನ್ ಮಾಡಿ ನೋಡಿದೆ ಫ್ರೆಂಡ್ಸ್, ಅದು ಏನು ಉಬ್ಬಿ ಬಂದಿಲ್ಲ, ಆದರೆ ಸ್ವಲ್ಪ ಸ್ಮೆಲ್ ಬಂದೈತೆ, ಒಂಥರ ಒಂಥರ ಸ್ಮೆಲ್ ಬಂದೈತೆ. ಹಂಗಾಗಿ ಅಷ್ಟೇ ಅನಿಸ್ತೈತೆ, ಅದು ಉಬ್ಬಿ ಬರಲ್ಲ ಅಂತ ಅನ್ನಿಸ್ತೈತೆ ನನ್ನ ಪ್ರಕಾರ. ಯಾಕಂದರೆ ಅನ್ನ ಬೇರೆ ಬೇರೆ ಮೆಂತೆ ಬೇಳೆಗಳೆಲ್ಲ ಹಾಕಿದ್ರೆ ಮಾತ್ರ ಉಬ್ಬಿ ಬರುತ್ತಾನೆ ಫ್ರೆಂಡ್ಸ್. ದೋಸೆ ಹಿಟ್ಟು ravaidly ಉಬ್ಬಿ ಬರ್ತೈತಾ ಇಲ್ಲ ಅನ್ನೋದು ಒಂದು ಕಾಮನ್ ಸೆನ್ಸು ಸಹ ನನಗೆ ಗೊತ್ತಾಗ್ತಾ ಇಲ್ಲ. ಹಿಮ ಕವಿದ ವಾತಾವರಣದಲ್ಲಿ ಟಾಮು. ಅಪ್ಪಿ, ನಿನ್ಗೆ ಈ ಸೊಪ್ಪು ಗೊತ್ತಾ? ಇದು ಮೆಡಿಸನ್ ಸೊಪ್ಪು ಇದು ಫ್ರೆಂಡ್ಸ್. ಇದು ಗೊತ್ತಾ ನಿನಗೆ? ಅದು ಮೆಡಿಸನ್ ಸೊಪ್ಪು, ಅದು ತಿಂತಾರೆ ಏನೋ ಒಂದು ಕಾಯಿಲೆಗೆ, ಏನಕ್ಕಂತ ಗೊತ್ತಿಲ್ಲ. ಅಪ್ಪಿ, ಹಿಮ ಥರ ಮಳೆ ಥರ ಹಿಮ ಬೀಳ್ತೈತಪ್ಪಿ, ಏನಿದು? ನನಗೆ ಕರ್ಬೇವು ಸೊಪ್ಪು ಕಿತ್ಕೊಡಪ್ಪ, ನಾನು ಹೋಗ್ತೀನಿ. ಫ್ರೆಶ್ ಆಗಿರೋದೊಂದು ಇಡೀ ಕಿತ್ಕೊಡಪ್ಪ, ಒಂದು ವಾರ ಆಗೋಂಗೆ. ಒಂದು ಜೋರಾಗಿ ಚೆನ್ನಾಗಿ ಮಳೆ ಬೀಳ್ಬೇಕು ಫ್ರೆಂಡ್ಸ್, ಆವಾಗಲೇ ನಮಗೆ ಸೂಪರ್ ಡೂಪರ್ ಕರ್ಬೇವು ಸಿಗೋಕ್ಕೆ ಸಾಧ್ಯ. ಅಲ್ಲಿವರೆಗೂ ನಾವು ಇದರಲ್ಲೇ ಅಡ್ಜಸ್ಟ್ ಮಾಡಬೇಕಾಗ್ತಿದೆ.
ಯಾಕಟ ಆ ಕಡೆ ಮುಖ ಮಾಡ್ಕೊಂಡಿದ್ಯಾ? ನಾವು ಮನೇಲಿರೋ ಹೆಣ್ಮಕ್ಳು ಹಿಂಗೆ ಚಳಿಗೆ ಗಡಗಡ ನಡುಗ್ತಾ ಇದೀವಿ ಫ್ರೆಂಡ್ಸ್. ಪಾಪ ಸ್ಕೂಲ್ಗೆ ಹೋಗೋ ಮಕ್ಕಳು ಇಷ್ಟೊತ್ತಿಗೆ ಸ್ನಾನ ಮಾಡಿ ಹೆಂಗೆ ಹೋಗ್ತಾವೋ ಹೆಂಗೆ ಬರ್ತಾವೋ. ಯಪ್ಪ, ನಾವು ಹಂಗೇನೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ. ಅವಾಗ ಇದಕ್ಕಿಂತ ಡಬಲ್ ಚಳಿ ಇತ್ತಲ್ಲ ಫ್ರೆಂಡ್ಸ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಳೆಗಾಲ ಸ್ಟಾರ್ಟ್ ಆದ್ರೆ ಅಷ್ಟೇ ನಾವು ರಜಾನೇ ಆಗ್ತಾ ಇರ್ಲಿಲ್ಲ, ನೆನ್ಕೊಂಡೇ ಹೋಗ್ತಿದ್ವಿ, ನೆನ್ಕೊಂಡೇ ಬರ್ತಿದ್ವಿ, ಚೆನ್ನಾಗಿರ್ತೈತು. ಮನೇಲಿದ್ರೆ ಅದಕ್ಕೆ ಡಬ್ಬಲ್ ಕೆಲಸ ಕೊಡ್ತಾರಲ್ಲ. ನಿಜ ಫ್ರೆಂಡ್ಸ್, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ಮಕ್ಕಳು ಸ್ಕೂಲ್ಗೆ ರಜೆ ಸಿಕ್ಕಿದ್ರೆ ಸಾಕು ಅಂತ ಖುಷಿ ಪಡ್ತಾಯಿದ್ರು. ನನಗೆ ಅಳು, ಸ್ಕೂಲ್ಗೆ ರಜೆ ಸಿಕ್ಬಿಟ್ರೆ ಮುಗೀತು ಇವತ್ತು ಮನೆಯಲ್ಲಿ ಮನೆ ಕೆಲಸ ಮಾಡಿಸಿ ಮಾಡಿಸಿ ಸಾಯಿಸ್ಬಿಡ್ತಾರೆ ನನ್ನ ಅಂತ. ಫ್ರೆಶ್ ಕರ್ಬೇವು ಫ್ರೆಂಡ್ಸ್. ಮತ್ತು ನಾವು 90s kids, ನಾವು ಸ್ಕೂಲ್ಗೆ ಹೋಗ್ದವಾಗೆ ಇದು ಸ್ಟ್ರೈಕು ಅದು ಇದಂತ ಗೌರ್ಮೆಂಟ್ ರಜೆ ಜಾಸ್ತಿ ಸಿಕ್ಬಿಡೋದು. ಸ್ಕೂಲಿಂದ ಬರ್ಬೇಕಾದ್ರೆ ಎಲ್ಲ ಮಕ್ಕಳು ಹಾರ ಆಡ್ಕೊಂಡು ಕುಂದಾಡ್ಕೊಂಡು ಬಂದರೆ ನಾನು ಗೊಳೋ ಅಂತ ಹತ್ಕೊಂಡು ಬರ್ತಿದ್ದೆ. ಮುಗೀತು ಇವತ್ತು ನನ್ನ ಕತೆ. ಒಂದು ಹೂವು ಕುಯ್ಯಕ್ಕೆ ಕಳಿಸ್ಬಿಡೋರು, ಇದು ಶಾವಂತಿ ಹೂವು. ಇಲ್ಲಾಂದ್ರೆ ಮನೆ ಕೆಲಸ ಜಾಡಿಸ್ಬಿಡೋರು ಚಳಿ ಜ್ವರ ಬರಂಗೆ. ಯಾಕೆ ನೀನು ತಾವು ವಾಕಿಂಗ್ ಜಾಗಿಂಗ್ ಮಾಡಲ್ಲ, ಬರ್ತಾ ಇದ್ದೀರಾ ಅಡುಗೆ ಮನೆಗೆ? ವಾಕಿಂಗ್ಗೆ ಬಂದಿದ್ದು ಫ್ರೆಂಡ್ಸ್. ಶಿವ ಹೇಳ್ಬೇಕಂದ್ರೆ ನಾನು ಇಡ್ಲಿ ಸಾಂಬಾರ್ ಅಂದ ತಕ್ಷಣ ರನ್ನಿಂಗು ಮನೆ ಕಡೆ, ನಂಗೆ ಗೊತ್ತಾಯ್ತು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ, ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ.
ಅಡುಗೆ ಮನೆಗೆ ಅಟ್ಯಾಕ್ ಮಾಡೋಕ್ಕೂ ಮುಂಚೆನೇ ವಾಷಿಂಗ್ ಮಿಷಿನ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದೀನಿ ಇವತ್ತು. ಬೆಳಗ್ಗೆ ಬೆಳಗ್ಗೆನೆ ಬಟ್ಟೆ ಒಗೆಯಕ್ಕೆ ಹಾಕ್ಬಿಟ್ರೆ ಎರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೋಬೋದಂತ. ನೋಡಿದ್ರೆ ಫ್ರೆಂಡ್ಸ್, ಸೋಫಾನ ಒಂದೇ ಕೈಲಿ ಹೆಂಗೆ ಎತ್ತು ಬಿಸಾಕ್ತು ಅಂತ ಶಿವ. ನಿಜವಾಗ ಹೇಳಬೇಕು ಅಂದರೆ ಶಿವ ಸೂಪರ್ ಮ್ಯಾನ್ ಫ್ರೆಂಡ್ಸ್. ಬಾಹುಬಲಿ ಅಂದರೆ ಶಿವನೇನೆ. ಇಷ್ಟು ವರ್ಷ ನಾನು ವಿಷಯನ ನಿಮ್ಗೆ ಹೇಳಿಲ್ಲ, ಮುಚ್ಚಿಟ್ಟಿದ್ದೆ. ನನ್ನ ಬಟ್ಟೆಗಳಿಗೆ ಮ್ಯಾಜಿಕ್ ಲಿಕ್ವಿಡ್ ಹಾಕ್ಬಿಟ್ಟು ವಾಶ್ ಮಾಡ್ಕೋತೀನಿ. ಶಿವ ಬಟ್ಟೆಗಳಿಗೆ ಮಾಮೂಲಿ ಸೋಪ್ ಪುಡಿಗೆ ಹಾಕ್ಕೋತೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೆ ಈ ಥರ ಕೆಲಸಗಳು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಬಿಟ್ರೆ ಇಂಟ್ರೆಸ್ಟಿಂಗ್ ಆಗಿ ಕೆಲಸ ಹೋಗ್ತೈತೆ. ಬಿಸಿಲು ಬರಲಿ ಆಮೇಲೆ ಒಕ್ಕೊಳ್ಳೋಣ ಅಂದ್ಬಿಟ್ರೆ ಮುಗೀತು ಅವತ್ತಿನ ದಿನ. ಅದಕ್ಕೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಒಕ್ಕೊಂಡು ಅಡುಗೆ ಮಾಡ್ಕೊಬಿಡೋಣ ಜೊತೆ ಜೊತೆಗೆ ಅಂತ.
ಬಿಸಿನೀರು ಕಾಯಿಸ್ತವ್ರೆ ಇಲ್ಲಿ ಫ್ರೆಂಡ್. ದೋಸೆ ಹಿಟ್ಟು, ಸಾರಿ ಇಡ್ಲಿ ರವೆ ಇದಕ್ಕೆ ಉಪ್ಪಾಕಿ ಮಿಕ್ಸ್ ಮಾಡಬೇಕು. ಅಪ್ಪಿ, ನೀನು ಇಡ್ಲಿ ರವೆ ತಿಂದಿದ್ಯಾ?
ತಿಂಡೆ ಇಲ್ಲ ಅವತ್ತು.
ಇಡ್ಲಿ ರವೆ ಅಲ್ಲ, ravaidly ತಿಂದಿದ್ಯಾ? ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಡುವ.
ಉಪ್ಪು ಕಮ್ಮಿ ಹಾಕು.
ಯಾಕೆ
ಶುಗರ್ ಲೆಸ್ ಕಮ್ಮಿ, ಉಪ್ಪು ಜಾಸ್ತಿ.
ಉಪ್ಪು ಕಮ್ಮಿ ಅಂದರೆ ಶುಗರ್ ಲೆಸ್ಸಾ? ಉಪ್ಪಿ ಸಕ್ಕರೆ ಕಮ್ಮಿ ಮಾಡಿನೇ ಇಷ್ಟು 6 ಪ್ಯಾಕ್ ಬರ್ಸಿರುತ್ತಾವೋ.
ಹ್ಞೂ.
ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಹಿಂಗೆ ಗಟ್ಟಿಗಿರ್ಬೇಕೇನೋ ಗೊತ್ತಿಲ್ಲ. ಈಗ ನಾನು ಸಾಂಬಾರ್ಗೆ ಮೊದಲು ಟೊಮೊಟೊ ಬೇಯಿಸಕ್ಕೆ ಹಾಕಬೇಕು. ನಾನು ಈ ಥರ ದೊಡ್ಡ ದೊಡ್ಡ 3 ಟೊಮೊಟೊ ಬೇಯಿಸಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಚೆನ್ನಾಗವೆ, ಹುಳ ಇಲ್ಲ. ಯಾಕಂದರೆ ಇಡ್ಲಿ ಒನ್ ಟೈಮ್ಗೆ ಸಾಕಾಗೋದು ನನ್ನ ಅನಿಸಿಕೆ ಪ್ರಕಾರ. <laughs> ನಾವು 1, 2, 4 ಇಡ್ಲಿ ತಿನ್ನೋರಲ್ಲ ಫ್ರೆಂಡ್ಸ್. ತಿಂದರೆ ನಮಗೆ 7, 8, 10 ತನಕನೂ ರೀಚ್ ಆಗ್ತೈತೆ ಶಿವ. ಸಾಂಬಾರು ಏನಾದರೂ ಟೇಸ್ಟಿಯಾಗಿದ್ದು ಬಿಡ್ತು ಜಾಸ್ತಿ ಅಂತಂದರೆ. ಅದಕ್ಕೆ ಸಾಂಬಾರು ಜಾಸ್ತಿ ಮಾಡ್ಕೋತೀನಿ ನಾನು. ಯಾಕಂದರೆ ಇಡ್ಲಿ ಒನ್ ಟೈಮ್ ಆಗ್ತಿದೆ, ಇದೇ ಸಾಂಬಾರ್ಗೆ ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೋಬೋದು. ಈ ಥರ ಪ್ಲಾನ್ ಮಾಡ್ತಿದ್ದೀನಿ. ಗಡ್ಡಪ್ಪ ಕಾಯಿಸಲ್ ಕೊಡಿ. Tom, you don't see me morning morning, okay?
ಬೆಳಗ್ಗೆ ಬೆಳಗ್ಗೆ ಆ್ಯಪ್ ಮೋರೆ ಹಾಕ್ಕೊಂಡು ನೋಡ್ತಾವನೆ. No biscuit, no chocolate, no bread. Friends, ನಾನು ಇಡ್ಲಿ ಮಾಡೋಕ್ಕೆ ಸಖತ್ ಭಯ ಪಡ್ತೀನಿ, ಯಾಕಂದರೆ ಇಡ್ಲಿ ಪಾತ್ರೆ ತೊಳೆಯೋಕ್ಕೆ. ಅದಕ್ಕೆ ನನಗೊಂದು ಐಡಿಯಾ ಬಂತು ಫ್ರೆಂಡ್ಸ್, ಹಬೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಈಗ ಮಾಡ್ತೀನಿ. ಈ ಥರ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು, ಇಲ್ಲಿ ಫ್ರೆಂಡ್ಸ್ ಇದು ಕಾಟನ್ದು ಬ್ಲೌಸ್ ಪೀಸು. ವೈಟ್ ಬಟ್ಟೆ ತೊಗೊಂಡ್ರೆ ಚೆನ್ನಾಗಿರ್ತೈತೆ. ವೈಟ್ ಬಟ್ಟೆ ನಾನು ದೇವ್ರಿಗೆ ಬಳಸ್ಬಿಡ್ತೀನಲ್ಲ, ಅದಕ್ಕೆ ಕಾಟನ್ದು ನೀರು ಹಿಂಡ್ಕೊಂಡಿದ್ದೀನಿ, ಚೆನ್ನಾಗಿ ಕಲರ್ ಬಿಡ್ತೈತಂತಲ್ಲ. ಕಾಟನ್ದು ಕಲರ್ ಬಿಡಲ್ಲ, ಹಂಗಾಗಿ ಕಲರು ಏನು ಬರ್ತಾ ಇಲ್ಲ. ಹೊಸದು ಬ್ಲೌಸ್ ಪೀಸು. ಇದ್ರಲ್ಲಿ ನಾವೀಗ ರವೆ ಇಡ್ಲಿ ಮಾಡುವ ಫ್ರೆಂಡ್ಸ್. ಈ ಥರ ಕಟ್ಕೊಂಡು ಕೆಳಗಡೆ ನೀರು ಹುರಿತಾ ಇರಬೇಕು, ಸಾರಿ ಕುದೀತಾ ಇರಬೇಕು. ಈ ಥರ ಇದ್ರ ಮೇಲೆ ಇಡ್ಲಿ ಹಿಟ್ಟು ಹಾಕೊಂಡು ಬೇಯಿಸ್ಕೊಳ್ಳೋದು. ಸೂಪರ್ ಐತಲ್ಲ ಫ್ರೆಂಡ್ಸ್ ಐಡಿಯಾ, ಹಂಗೆ ಮಾಡ್ತೀನಿ. ಈ ಥರ ಫ್ರೆಂಡ್ಸ್ ಅಗಲವಾಗಿ ಹಾಕ್ಕೊಳ್ತೀನಿ. ಅದೊಂಥರ ಹಬೆ ಇಡ್ಲಿ ತಟ್ಟೆ ಇಡ್ಲಿ ಥರನೂ ಅಗಲವಾಗಿ ಆಗ್ತೈತಲ್ಲ, ಮತ್ತೆ ಬೇಗನೂ ನಂದು ಅಡುಗೆ ಆಗ್ತೈತೆ, ಮತ್ತೆ ಇಡ್ಲಿ ಪಾತ್ರೆ ತೊಳೆಯಂಗಿಲ್ಲ. All in one friends, intelligent idea ಇದು. ಮತ್ತೆ ದೊಡ್ಡ ದೊಡ್ಡ ಇಡ್ಲಿ ಮಾಡಿದ್ರೆ ಒಂದು 3-4 ಮಾಡಿದ್ರೆ ಸಾಕು, ಶಿವಾಗ ಹೊಟ್ಟೆ ತುಂಬೋಗ್ತೈತೆ. ಅದಕ್ಕೆ ಈ ಥರ ಟಿಪ್ ಫಾಲೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹೆಂಗೆ ಗೊತ್ತಿತ್ತು ಏನೋ ನೋಡುವ. ತುರ್ಕೊಡ್ತೀಯಪ್ಪ, ಒಳ್ಳೆ ಮಗ. ಚಟ್ನಿನೂ ಬೇಕಪ್ಪ ನಿಂಗೆ?
ಮಾಡು, ಚಟ್ನಿನೂ ಮಾಡು, ಪಾಯಸನೂ ಮಾಡು, ಕಜ್ಜಾಯ ಮಾಡು.
ಫ್ರೆಂಡ್ಸ್, ಈ ಟೊಮೊಟೊ ಜೊತೆಗೇನೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಹಾಕಿ ಬೇಯಿಸ್ಕೋತೀನಿ. ನಾನೊಂಥರ ಡಿಫ್ರೆಂಟ್ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್ ಇವತ್ತು.
ಹಬೆ ಇಡ್ಲಿ ಮಾಡೋಕ್ಕೆ ನೀರು ಬಿಸಿಯಾಗಿತ್ತು, ಇವಾಗ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಫ್ರೆಂಡ್ಸ್, ಹೆಂಗೆ ಬರ್ತೈತೋ ಏನು ಕತೆನೋ ನೋಡಬೇಕು. ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ.
Thank you Gandappa, ನಿನ್ನ ಈ ಋಣವನ್ನು ನಾನು ಯಾವತ್ತೂ ತೀರಿಸ್ಲಿಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಈಗ ಚಟ್ನಿಗೆ ಕಡ್ಡಿ ಕಸ ಎಲ್ಲ ತುರಿದವ್ರೆ. ಚಟ್ನಿಗೆ ಮತ್ತು ಸಾಂಬಾರ್ಗೆ ರೆಡಿ ಮಾಡ್ಕೋತೀನಿ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಸಾಂಬಾರ್ಗೆ ಮತ್ತು ಚಟ್ನಿಗೆ ಎರಡಕ್ಕೂ. ಇಲ್ಲಿ ಫ್ರೆಂಡ್ಸ್ ಇಡ್ಲಿ ಸ್ವಲ್ಪ ಒಳಕ್ಕೋಗ್ಬಿಟ್ಟೈತೆ. ಕೈ ತ್ಯಾವ ಮಾಡ್ಕೊಂಡು ಮುಟ್ಟು ನೋಡಿದೆ, ಮೆತ್ತುತ್ತಾ ಇಲ್ಲ.
ಹಿಂಗೆ ಬಂದೈತೆ ಅಂದರೆ ಕರೆಕ್ಟಾಗಿ ಬೆಂದೈತೆ ಅಂತ ಬಟ್ಟೆ ಬಿಚ್ಕೊಂಡು ಹಾಟ್ ಬಾಕ್ಸ್ಗೆ ಹಾಕ್ಕೊಂಡೆ, ಹಂಗೇನೆ ಬಿಸಿ ಇರಲಿ ಅಂದ್ಬಿಟ್ಟು. ಮತ್ತೆ ಅದೇ ಬಟ್ಟೆನ ಕಟ್ಕೊಂಡು ಅದ್ರ ಮೇಲೆ ಮತ್ತೆ ರವೆ ಇಡ್ಲಿಗೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು, ಮಾಮೂಲಿ ಹೋಟ್ಲಲ್ಲಿ ಹೆಂಗೆ ಬಂತು ಹಂಗೆ ಬಂತು. ಅದ್ರ ಮೇಲೆ ತಟ್ಟೆ ಮುಚ್ಚಿ ಸೈಡಲ್ಲಿ ಬೇಯಕ್ಕಿಟ್ಟೆ. ಈಗ ಒಂದು ಬಾಣಲಿ ಇಟ್ಕೊಂಡು ಮೊದಲು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಕಡಲೆಬೇಳೆ 2 ಸ್ಪೂನು, ಉದ್ದಿನ ಕಾಳು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಹಾಕ್ಬಿಟ್ಟು ಚಟ್ನಿ ಮಾಡ್ಕೋಬೋದು ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಇರ್ತೈತೆ. ನಾನು ಆಗಾಗ ಟೇಸ್ಟಿಯಾಗಿ ಚಟ್ನಿ ತಿನ್ನಬೇಕು ಅಂದರೆ ಈ ಥರ ಟ್ರೈ ಮಾಡ್ತಾ ಇರ್ತೀನಿ, ಅದು ಮನೇಲಿ ಬೇಳೆಗಳಿದ್ದಾಗ ಮಾತ್ರ. ಇವಿಷ್ಟನ್ನು ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹಂಗೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಇದಕ್ಕೆ ಹುಣಸೆಹಣ್ಣು ಹಾಕಿ ರುಬ್ಕೊಳ್ತಾರೆ ಚಟ್ನಿಗೆ, ನನಗಿಷ್ಟ ಆಗಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡು, ಆಲ್ರೆಡಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೆ ಜಾರ್ಗೆ, ಅದಕ್ಕೇನೆ ಹುರಿದಿಟ್ಕೊಂಡಿರೋ ಈ ಕಾಳುಗಳೆಲ್ಲ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಂಡೆ, ಗಟ್ಟಿ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಈ ಚಟ್ನಿನ ಸಪ್ರೇಟಾಗಿ ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್, ನಾನೇನು ಒಗ್ಗರಣೆ ಮಾಡ್ಕೊಳ್ಳಲ್ಲ. ಮತ್ತೆ ಅದೇ ಜಾರ್ಗೆ ತೆಂಗಿನಕಾಯಿ ತುರಿ ಹಾಕೊಂಡು, ಆಗಲೇ ಟೊಮೊಟೊ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡು 1 ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಟೊಮೊಟೊ ಸಿಪ್ಪೆ ತೆಗೆದು ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಸಿಪ್ಪೆ ಇದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಇದನ್ನು ಕ್ಲೀನ್ ಪೇಸ್ಟ್ ಮಾಡ್ಕೊಂಡೆ. ಅದು ಸಾಂಬಾರ್ಗೆ ರುಬ್ಕೊಂಡಿರೋದು. ಮತ್ತು ಬಾಣಲಿಗೆ ಎಣ್ಣೆ, ಸಾಸಿವೆ, ಬ್ಯಾಡಗೆ ಮೆಣಸಿನ್ಕಾಯಿ, ಕರಿಬೇವು ಇವಿಷ್ಟು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಂಡೆ. ಈ ಸಾಂಬಾರಿಗೆ ನಾನು ತೊಗರಿ ಬೇಳೆನೂ ಬೇಯಿಸಾಕೊಳ್ತೀನಿ, ಹೆಸರು ಬೇಳೆನೂ ಬೇಯಿಸಾಕೋತೀನಿ. ಒಂದೊಂದ್ಸಲ ಸಿಂಪಲಾಗಿ ಮಾಡ್ಕೋಬೇಕಾದ್ರೆ ಹಿಂಗೆ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುದಿಯೋಕ್ಬಿಟ್ಟೆ. ravaidly ಬೆಂದಿತ್ತು, ಅದನ್ನು ಮತ್ತೆ ಸೈಡಿಗೆ ತಗೊಂಡು ಇನ್ನೊಂದು ಲಾಸ್ಟ್ ಟ್ರಿಪ್ ಉಳಿದಿತ್ತು, ಅದನ್ನು ಮತ್ತೆ ಬೇಯಕ್ಕಿಟ್ಟು ತಟ್ಟೆ ಮುಚ್ಚಿದೆ. ಸಾಂಬಾರು ಒಂದು ಸ್ವಲ್ಪ ಕುದಿ ಬಂದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು 2 ನಿಮಿಷ ಕುದಿಸ್ಕೊಂಡೆ.
ಮೊದಲನೇ ಸಲ ರವೆ ತಟ್ಟೆ ಇಡ್ಲಿ ಮಾಡಿದ್ದೀನಿ. ಪ್ರಯೋಗ ಅಂದ ತಕ್ಷಣನೇ ತಲೆ ಸುತ್ತ ಬಿದ್ದಾಗವನವನು. ಒಂದು ಇಡ್ಲಿ ತಿನ್ಬಿಟ್ಟು ಸುಸ್ತಾಗ್ಬಿಡ್ಬೇಕು.
ಪರವಾಗಿಲ್ಲ.
ಪರವಾಗಿಲ್ಲ ಅಂದರೆ ಸಕ್ಸಸ್ ಆಗಿಲ್ಲ ಅಂತ ಅರ್ಥ ಫ್ರೆಂಡ್ಸ್.
ಮುಕ್ಕಾಲು ಭಾಗ ಚೆನ್ನಾಗಿದೆ ಅಂತ.
ಇನ್ನು ಕಾಲು ಭಾಗ ಎಲ್ಲಿ ಮಿಸ್ ಆಗಿರ್ಬೋದು?
ಟ್ರೈ ಮಾಡ್ಬೇಕು ನೀನು.
ಹಂಗಂತೀಯಾ? I think ಎಲ್ಲಿ ಮಿಸ್ಸು? ravaidly ಇರೋದೇ ಹಿಂಗೆ ಅಪ್ಪಿ.
ಹಾಂ.
ಶಿವ ಮಾಮೂಲಿ ಇಡ್ಲಿ ಮಾಡ್ತೀವಲ್ಲ ಫ್ರೆಂಡ್ಸ್, ದೋಸೆ ಇಡ್ಲಿ ಆ ಥರ ಎಕ್ಸ್ಪೆಕ್ಟ್ ಮಾಡ್ತೈತೆ. ravaidly ಇರೋದು ಹಿಂಗೆ. ಒಂದೇ ಇಡ್ಲಿಗೆ ಹೊಟ್ಟೆ ತುಂಬೋಗ್ಬಿಡ್ಬೇಕು ಅಂದರೆ ನಿಜವಾಗ್ಲೂ ಒಂದೇ ಇಡ್ಲಿನೇ ಜಾಸ್ತಿ ಆಯಿತು ಸಾಕು ಅಂತೈತೆ. ಇದೇ ಬೆಸ್ಟ್ ಅನಿಸ್ತೈತೆ ನನಗೆ. ಬೇಯಿಸಿ ಬೇಯಿಸಿ ಇಡ್ಲಿ ಪಾತ್ರೆಯಲ್ಲಿ ಸಾಕು ಸಾಕಾಕೋಗೋದು, ತೊಳೆಯೋಕ್ಕೂ ಈಸಿ ಆಗ್ತದೆ ಫ್ರೆಂಡ್ಸ್. ಹಬೆ ಇಡ್ಲಿನೇ ಬೆಸ್ಟ್ ಅನಿಸ್ತು. ಓಕೆ ಫ್ರೆಂಡ್ಸ್, ಇವನ್ಗೆ ಅನ್ನಕ್ಕೆ ಇಟ್ಬಿಟ್ಟು ಈಗ ನಾನು ಬಟ್ಟೆ ಹಿಂಡಾಕ್ಬೇಕು. ಹಿಂಗೆ ತಿನ್ನಬಾರ್ದು ಫ್ರೆಂಡ್ಸ್.
ಚುಚ್ಕೊ ತಿಂತಾಳೆ.
ಇವಾಗ ಶಿವ ಓಡೋಗ್ಬಿಡ್ತದೆ ಫ್ರೆಂಡ್ಸ್ ಆಚೆ, ನಾನು ತಿನ್ನೋ ಸ್ಟೈಲ್ ನೋಡ್ಬಿಟ್ಟು. ಫ್ರೆಂಡ್ಸ್, ನಾನು ಮೊದಲು ಛೇ ನಾನು ಹಿಂಗೆ ತಿಂದರೆ ಯಾರಾದರೂ ಏನಾದರೂ ಅನ್ಕೋತಾರಾ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಈಗ ನೋಡಿದ್ರೆ ಇದೇ ಒಂದು ಡಿಶ್ಶು ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ಕಿವುಚ್ಬಿಟ್ಟು ಒಗ್ಗರಣೆ ಮಾಡ್ಬಿಟ್ಟು ಕೊಡ್ತಾವ್ರೆ ತಮಿಳ್ನಾಡಲ್ಲಿ. ಕುಟ್ಟು ಇಡ್ಲಿ ಏನೋ ಅಂತ ಫೇಮಸ್ ಆಗೈತೆ. ಹಂಗಾಗಿ ನಾನು ರಾಜಾರೋಷವಾಗಿ ನಿಮ್ಮ ಮುಂದೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಸಾಂಬಾರು ಚಟ್ನಿ ಇಡ್ಲಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದು ರಿಯಲ್ ಟೇಸ್ಟ್ ಫ್ರೆಂಡ್ಸ್. ನಾನು ಶಿವ ಯಾಕೆ ಬರೀ 1.5 ಇಡ್ಲಿ ಲೈಫಲ್ಲೇ ತಿಂದಿಲ್ವಲ್ಲ, ಇಷ್ಟು ಕಡಿಮೆ ಇಡ್ಲಿ ಅಂತ ಅನ್ಕೋತಿದ್ದೆ. ನೋಡಿದ್ರೆ ಈ ಇಡ್ಲಿ ತಿನ್ನಕ್ಕಾಗಲ್ಲ ಫ್ರೆಂಡ್ಸ್. ಶಿವ ಬಿಟ್ಟಿದ್ದ ಅರ್ಧ ಇಡ್ಲಿ, ಇದ್ರಲ್ಲಿ ಅರ್ಧ ಇಡ್ಲಿ ತಿಂದೆ, ತಿನ್ನಕ್ಕಾಗ್ತಾ ಇಲ್ಲ, ಹೊಟ್ಟೆ ಫುಲ್ ಲೋಡಾಯಿತು. ಅಂದರೆ ಡಯಟ್ ಪ್ಲಾನ್ ಮಾಡ್ಬೇಕಂದ್ರೆ ravaidly ತಿಂದರೆ ಬೆಸ್ಟು. ಸ್ವಲ್ಪ ತಿಂದರೆ ಬೇಗ ಹೊಟ್ಟೆ ತುಂಬೋಗ್ತಿದೆ. ಆದರೆ ನಮ್ಗೆ ಹಿಂಗೆ ತಿನ್ನಿದ್ರೆ ಆಗಲ್ವೇ. <laughs> ಈಗಲೂ ಮನ್ಸಲ್ಲಿ ಕೊರಗ್ತಾ ಇದ್ದೀನಿ, ಎಷ್ಟೊಂದು ಇಡ್ಲಿ ತಿಂತಾಯಿತ್ತು, ಬರೀ 1.5 ಇಡ್ಲಿ ತಿಂತಲ್ಲ ಅಂತ. ನಮ್ಮ ಜೀವ ಹಿಂಗೆ ಫ್ರೆಂಡ್ಸ್, ತಿನ್ನೋಕ್ಕಾಗಲ್ಲ. ಇದು ಟೇಸ್ಟ್ ಚೆನ್ನಾಗೈತೆ ಫ್ರೆಂಡ್ಸ್, ಚೆನ್ನಾಗಿಲ್ಲ ಅಂತಲ್ಲ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಮಮ್ಮ ಅಂದರೆ ಒಂದು ಇಡ್ಲಿ 2 ಇಡ್ಲಿ ತಿನ್ಬೋದಷ್ಟೇ.
ಒಂದ್ ನಾಲ್ಕೈದು ದಿವಸ.
ನೋಡಿದ್ರ ಫ್ರೆಂಡ್ಸ್ ವಾಯ್ಸ್ ಹೆಂಗೆ ಬರ್ತೈತೆ? ಮನೇಲಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ವಾಯ್ಸ್ ಡೌನ್ ಆಗೋಗ್ತೈತೆ.
ವಿಷಯ.
Acting acting friends. Pipe ಇದು ತೊಟ್ಟಿ ಪ್ಲಾಸ್ಟಿಂಗ್ ಮಾಡೋರಲ್ಲ ಫ್ರೆಂಡ್ಸ್, ಮೊನ್ನೆ ಸರಿಯಾಗಿ ಪ್ಲಾಸ್ಟಿಂಗ್ ಮಾಡಿಲ್ಲ, ಸುತ್ತ ಲೀಕೇಜ್ ಆಗ್ತೈತೆ ನೀರು. ಅದಕ್ಕೆ ಮತ್ತೆ ನೀರು ಖಾಲಿ, ಮತ್ತೆ ಪ್ಲಾಸ್ಟಿಂಗ್ ಮಾಡ್ತಾರೆ.
ನಾನು ಅಡುಗೆ ಮಾಡ್ಕೊಂಡು ಟಿಫನ್ ಮುಗಿಸ್ಕೊಳ್ಳೋಷ್ಟರಲ್ಲಿ ಬಟ್ಟೆಗಳು ಒಗ್ದಿಟ್ಕೊಬಿಟ್ಟಿದ್ದೆ ಸೈಡಲ್ಲಿ. ತಿಂದ ತಕ್ಷಣ ಕೆಲಸ ಮಾಡಬಾರ್ದು, ಹೊಟ್ಟೆ ಭಾರ ಇರ್ತೈತೆ, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಇನ್ನೊಂದು 11 ಗಂಟೆ ಮೇಲೆ ಅಂದರೆ ಶಿವ ಕರೆದ್ಬಿಟ್ಟು ನಿನ್ನ ಬಟ್ಟೆ ಪಾತ್ರೆಗಳೆಲ್ಲ ಸೈಡ್ಗೆ ಎತ್ತೈತೆ, ಎಲ್ಲ ತೆಗ್ದು ಆಚೆಗೆ ಎಸಿಲ್ಲ ಅಂತ ಒಂದು ವಾರ್ನಿಂಗ್ ಕೊಡ್ತು ಫ್ರೆಂಡ್ಸ್. ಯಾಕಂದರೆ ತೊಟ್ಟಿಗೂ ನೀರು ಮನೆಗೂ ಒಂದೇ ಗೋಡೆ ಇರೋದು, ನೀರು ಮನೇಲಿ ಸಹ ನೀರು ಲೀಕೇಜ್ ಆಗ್ತೈತೆ, ಅಲ್ಲೆಲ್ಲ ಪ್ಲಾಸ್ಟಿಂಗ್ ಮಾಡಬೇಕು ಅಂತೂ ಅದನ್ನೆಲ್ಲ ಸೈಡ್ಗೆ ಎತ್ತಿಕ್ತು ಮತ್ತೆ ಒಳಗಡೆ ತೆಗೆದಿಟ್ಟು ಇದೆಲ್ಲ ತಲೆನೋವು ಅಂದ್ಬಿಟ್ಟು ರೋಬೋ ಥರ ಕೆಲಸ ಮುಗಿಸ್ಕೊಬಿಡ್ತೀನಿ ಇರು ಅಂದ್ಬಿಟ್ಟು ಬೇಗ ಬೇಗ ಪಾತ್ರೆಗಳು ಬಟ್ಟೆಗಳೆಲ್ಲ ತೊಳೆದು ಸೈಡ್ಗೆ ಇಟ್ಕೊಬಿಟ್ಟೆ. ಅವ್ರನ್ನ ಪ್ಲಾಸ್ಟಿಕ್ ಮಾಡ್ಕೋತಾರ, ಏನಾದರೂ ಮಾಡ್ಕೋತಾರ, ಅಲ್ಲೇ ಮಲ್ಕೋತಾರ, ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ಬಿಸಿಲಲ್ಲಿ ಬಟ್ಟೆಗಳನ್ನ ಒಣಸ್ಕೊಳ್ಳೋದ್ಕಿಂತ ಈ ಥರ ನೆರಳಲ್ಲಿ ಬಟ್ಟೆಗಳನ್ನ ಒಣಸ್ಕೊಳ್ಳೋದು ಬೆಸ್ಟು. ಯಾಕಂದರೆ ಬಿಸಿಲಲ್ಲಿ ಬಟ್ಟೆಗಳನ್ನ ಒಣಗಾಕಿದ್ರೆ ಕಲರ್ ಶೇಡ್ ಆಗ್ತವೆ, ಅಂದರೆ ಕಲರ್ ಚೇಂಜ್ ಆಗಿಬಿಡ್ತವೆ. ಅದಕ್ಕೆ ಆದರೂ ಬಿಸಿಲಲ್ಲೇ ಒಣಗಿಸ್ಕೋಬೇಕು ನಾವು ಅಂತಂದರೆ ಬಟ್ಟೆನ ಉಲ್ಟಾ ಮಾಡಿ ಒಣಗಾಕ್ಸ್ಕೋಬೇಕು, ಒಳಗಡೆ ಭಾಗನ ಆಚೆ ತೆಗೆದು. ಬಟ್ಟೆ ಒಗೆಯೋದಕ್ಕೂ ಇಷ್ಟೊಂದೆಲ್ಲ ಟಿಪ್ಸ್ ಅವೆ ಫ್ರೆಂಡ್ಸ್. ಯಾಕಂದರೆ ಹೊಸ ಬಟ್ಟೆ ಏನಾರು ಸೀದಾ ಒಣಗಾಕ್ಬಿಟ್ಟು ಕಲರ್ ಶೇಡ್ ಆಗಿಬಿಟ್ರೆ ಅದು ಹಳೆ ಬಟ್ಟೆ ಆಗಿಬಿಟ್ರೆ ಅದಕ್ಕೆ.
ಫ್ರೆಂಡ್ಸ್, ಇಲ್ಲಿ ಇದ್ರೊಳಗಡೆ ಬಟಾಣಿ, ಹೆಸರು ಕಾಳು, ಕಡಲೆ ಬೇಳೆ ಇವು ಮೂರು ನೆನ್ಸಿಕ್ಕಿದ್ದೀನಿ. ಇದ್ರ ಸಂಜೆ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಹುರುಳಿಕಾಳು ಬೇಕು, ಅದಕ್ಕೆ ಒಂದು ಅರ್ಧ ಕೆಜಿಯಷ್ಟು ಹುರುಳಿಕಾಳು ಎತ್ಕೊಂಡಿದ್ದೀನಿ. ಇಷ್ಟು ನೆನೆಸ್ತೀನಿ, ಸ್ವಲ್ಪ ಅದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಇನ್ನು ಸ್ವಲ್ಪ ಮೊಳಕೆ ಕಟ್ಟಬೇಕು ಫ್ರೆಂಡ್ಸ್. ಶಿವಾಗೆ ಒಂದು ಸ್ವಲ್ಪ ಬೋನ್ಸ್ ಪೇಯ್ನ್ ಸ್ಟಾರ್ಟ್ ಆಯ್ತಂದ್ರೆ ಹುರುಳಿಕಾಳು ಮೊಳಕೆ ಕಟ್ಟು ಅಂತ ಅಂತೈತೆ. ಎಲ್ಲರೂ ಕೀಲ್ ನೋವಿಗೆ ಹಾಸ್ಪಿಟ್ಲಿಗೆ ಹೋದ್ರೆ ಶಿವ ಮೊಳಕೆ ಕಾಳು ಹುರುಳಿಕಾಳು ಕಟ್ಟು ಅಂತಿದೆ. ದುರ್ಪಿನ್ ಹಾಕಿ ಹುಡ್ಕಿ ನಾನು ಕ್ಲೀನ್ ಮಾಡಿದ್ರು ಇದ್ರಲ್ಲಿ ಸಿಗೋ ಕಲ್ಲು ಸಿಕ್ಕೇ ಸಿಗ್ತೈತೆ ಊಟದಲ್ಲಿ. ಹಂಗಾಗಿ ಟೆನ್ಷನ್ ತಗೊಳ್ತೀರಾ, ಆರಾಮಾಗಿ ಕ್ಲೀನ್ ಮಾಡು ಮಧು, ಆರಾಮಾಗಿ ಕ್ಲೀನ್ ಮಾಡು. ಹುರುಳಿಕಾಳು ಸಾರು ಮಾಡಿದ್ಮೇಲೆ ಉಗಿಸ್ಕೊಳ್ಳೋದಿದ್ದೇ ಇರ್ತೈತೆ.
ಆ ದೇವ್ರು ನಿನ್ಗೆ ಯಾವಾಗ ಬುದ್ಧಿ ಕೊಡ್ತಾನೋ?
ಈ ಥರ ಮೋಟಿವೇಶನ್ ಮಾಡ್ಕೋಬೇಕು ಫ್ರೆಂಡ್ಸ್ ನಮಗೆ ನಾವು.
ಕಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇನ್ನೂ ಕಲ್ಲು ಸಿಕ್ತಂದ್ರೆ ನಾನು ನಾಳೆ ಬರ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಈ ಕಡೆ ಈ ಕಾಳುಗಳ್ನೂ ನೆನ್ಸಕ್ಬಿಟ್ಟಿದ್ದೀನಿ.
ಹಳಸ್ನಣ್ಣು ಸ್ನ್ಯಾಕ್ಸ್ಗೆ ಗುಮ್ಮಂತಿತಪ್ಪಿ, ಅದಕ್ಕೆ ಇದಕ್ಕೆ ಹಳಸ್ನಣ್ಣು ಅಂತ ಹೆಸರಿಟ್ಟಿರೋದು.
ಸಾಕ ತಿಂತೀಯ ಎಲ್ಲ?
ಅದ್ಯಾರು ಕೊಟ್ಟಿ?
ತಿನ್ಕೊಂಡು ಎಲ್ಲ.
ಇಷ್ಟೇ ಸಾಕು ಬಿಡಪ್ಪ, ಶೀತ ಆಗ್ಬಿಟ್ಟತು. ತಮ್ಮಗ ನೀನ್ ತಿಂತೀಯಾ? ಇನ್ನು ಹಳಸಿನಣ್ಣು ಸೀಸನ್ ಸ್ಟಾರ್ಟ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಇನ್ಮೇಲೆ ಹಳಸಿನಣ್ಣು ಮಯ ಅನ್ಕೊಳ್ಳಿ. ಕಾಯಿ ಇದ್ದಾಗೆಲ್ಲ ಹಳಸಿನ ಕಾಯಿ ಸಾರು, ಹಣ್ಣು ಬಂದಾಗೆಲ್ಲ ಈ ಥರ ತಿನ್ನೋದು.
ಬಕಾಸುರ ವಂಶದವ್ರು ನೀವು.
ನಾನು ಅನ್ಕೋತಿದ್ದೆ ಏನಾದ್ರು ತಿನ್ನಕ್ ಬೇಕಲ್ಲ ಬಾಯಿಗೆ ಅನ್ಕೊಳ್ತಾ ಇದ್ದೆ, ಅದಕ್ಕೆ ಸ್ನ್ಯಾಕ್ಸ್ ರೆಡಿ ಮಾಡಿದೆ ಫ್ರೆಂಡ್ಸ್. ಸ್ನ್ಯಾಕ್ಸು ಮಾಡ್ತೀನಿ, ಅದಕ್ಕೆ ಮುಂಚೆ ಇದನ್ನು ತಿಂದಾಕ್ತೀನಿ. ಸೂಪರ್ ಟೇಸ್ಟು. ಬಿಡಿಸ್ಕೊಟ್ಬಿಟ್ಟು ಹೋಗಿದ್ರೆ ಶಿವ ಚೆನ್ನಾಗಿರೋದು. ತಿನ್ಸು ಬಿಡ್ತೀನಿ ಬಾ ಅಂತೈತೆ ಆಮೇಲೆ ಬಿಡಿಸ್ಕೊಡು ಅಂದ್ರೆ.
ಇದಕ್ಕೆ ಅವಲಕ್ಕಿ ನೆನೆಸ್ಕೋಬೇಕು ಫ್ರೆಂಡ್ಸ್, ಕಾಯಿ ತುರಿ, ಏಲಕ್ಕಿ ಪುಡಿ, ಬೆಲ್ಲ, ಇವಿಷ್ಟು ಹಾಕಿ ಇದನ್ನು ಸುಲ್ದಿ ಸುಲ್ದಿ ಹಾಕಿ ರಸಾಯನ ಮಾಡ್ಬೇಕು. ನೆಕ್ಸ್ಟ್ ಲೆವೆಲ್ ಇರ್ತದೆ. ಇನ್ನೇ ಸೀಸನ್ ಸ್ಟಾರ್ಟ್ ಅಲ್ಲ ಫ್ರೆಂಡ್ಸ್, ಆ ರೆಸಿಪಿನೂ ಒಂದ್ಸಲ ಮಾಡ್ತೀನಿ. ವರ್ಷ ವರ್ಷ ಅದೇ ಮಾಡ್ತೀನಿ ನಾನು. ಗಂಡಪ್ಪ ಅವರು ಏನೋ ಸೀರಿಯಸ್ ಆಗಿ ಒಂದು ಡ್ಯೂಟಿ ಮಾಡ್ತಾವ್ರೆ ಬಚ್ಚಲ ಮನೇಲಿ. ಗಮ್ಮ ಫೆವಿಕಲ್ ಅಪ್ಪಿ ಅದು.
ಗಮ್ಮ.
ವಾ, ನೀರು ಲೀಕೇಜ್ ಆಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ಹಂಗೆ ಏನೇನೋ ಮಾಡ್ದವ್ರೆ. ಅದು ನನಗೆ ಏನಕ್ಕಾದ್ರೂ ಕೊಡು,
ಎಂತ?
ಹ್ಯಾಂಡ್ ಕ್ರಾಫ್ಟ್ ಮಾಡ್ಕೋತೀನಿ ಏನಾರ.
ನೀರು ಮುಟ್ಲಿಕ್ಕೆ.
ನೀರಿಗೆ ಮಾತ್ರ ಯೂಸ್ ಆಗೋದದು, ನೀರು ಲೀಕೇಜ್ ಆಗದೆ ಇರೋದಕ್ಕೆ. ನಾನು ಬಾಯಿಗೋಸಿ ಹಾಕೋತೀನಿ ಕೊಡು, ಮಾತಾಡ್ತೀರ ಇರೋಕ್ಕೆ.
ಅರ್ಥ ಆಯ್ತು ಅನ್ಸುತ್ತೆ.
ಆರು ನಾಲ್ಕು ಪೇಂಟ್ ಹೊಡಿತೀನಿ.
ಆದ್ಮೇಲೆ ಅದ್ರ ಮೇಲೆ ಪೇಂಟ್ ಹೊಡ್ಬಿಟ್ರೆ ಹಸಿರು ಹೋಗ್ತೈತಾ?
ಹ್ಞೂ.
ಇದಾ ಮ್ಯಾಟ್ರು. ಓಕೆ ಓಕೆ, ಗೊತ್ತಾಯಿತು. ಆ ಪೇಂಟ್ ನನಗೊಂದು ಸ್ವಲ್ಪ ದಾನ ಮಾಡಿ.
ಹೌದಾ?
ಏನೇ ತಂದರೂ ಅದ್ರಲ್ಲಿ ನಾನು ಏನಾದರೂ ಮಾಡ್ತೀನಿ ಕೊಡು, ಏನಾದರೂ ಮಾಡ್ತೀನಿ ಕೊಡು ಅಂತ ಕೇಳ್ತಾನೆ ಇರ್ತೀನಿ ಫ್ರೆಂಡ್ಸ್. ಮನೆ ಬಾಗಿಲೆಲ್ಲ ಗುಡಿಸಿದಾಯಿತು ಸಂಜೆ. ಈಗ ಟೈಮ್ ಬಂದು 4:30 ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ನನ್ನ eyebrow ಮಾಡ್ಕೊಳ್ಳೋ ಟೈಮ್ ಫ್ರೆಂಡ್ಸ್. ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸಲ್ಲ ಫ್ರೆಂಡ್ಸ್, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ನನ್ನ ಭಯಂಕರವಾದ ಮುಖಾನ. ಇಲ್ಲಿ ಫ್ರೆಂಡ್ಸ್ ಅವತ್ತು ತಗೊಬನ್ನಲ್ಲ, ನಾನೇ ಮನೇಲೆ eyebrow ಮಾಡ್ಕೋತೀನಿ ಅಂದ್ಬಿಟ್ಟು eyebrow ಥ್ರೆಡ್ಡು ಮತ್ತು ಸಿಸರ್ ಎರಡು ತಗೊಂಡಿದ್ದೀನಿ, ಮತ್ತು ಮಿರರು, ಇವು ಮೂರು ನಮ್ಮ eyebrow ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ವಿಷಯ. ನಾನು ಸುಮಾರು ದಿನದಿಂದ eyebrow ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಪಾರ್ಲರ್ಗೆ ಹೋಗ್ತಾ ಇದ್ದೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೋದಾಗೆಲ್ಲ ಅವಕ್ಕ ನಿನ್ನ ಫೇಸ್ ತುಂಬ ಟ್ಯಾನ್ ಆಗಿದೆ, ಹಾಳಾಗಿದೆ, ಹಂಗೆ ಹಿಂಗೆ ಅಂತ ಡಿಪ್ರೆಷನ್ ಕಳಿಸ್ತಾರೆ ಪಾರ್ಲರ್ಗೆ ಹೋದಾಗೆಲ್ಲ. ಅದಕ್ಕೆ ನಾನು ಹೋಗೋದೇ ಬಿಟ್ಬಿಡ್ತೀನಿ, ಬೇರೆ ಹೊಸ ಪಾರ್ಲರ್ ನೋಡ್ಕೊತೀನಿ. ಅಲ್ಲಿ ಹೋಗ್ಬಿಟ್ಟು ಬಂದರೆ ನನಗೊಂಥರ ಫ್ರೆಂಡ್ಸ್ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ಅವಕ್ಕ ಅದು ಮಾಡಿಸು, ಇದು ಮಾಡಿಸು, ಅದು ಮಾಡಿಸು, ಇದು ಮಾಡಿಸು, ಮುಖ ತುಂಬ ಹಾಳಾಗಿದೆ, ಹಾಳಾಗಿದೆ, ಹಾಳಾಗಿದೆ ಅಂತೇಳಿ ಹೇಳಿ ಚಳಿ ಜ್ವರ ಬರ್ಸ್ತಾರೆ. ಅದಕ್ಕೆ ನಾನೇ ಮಾಡ್ಕೋತೀನಿ ಫ್ರೆಂಡ್ಸ್. Let's start. ಇಷ್ಟುದ್ದ ದಾರ ತಗೊಂಡು ಹಿಂಗೆ ಗಟ್ಟಾಕೊಂಡು ಹಿಂಗೆ ಸುತ್ಕೊಂಡು, ಇಷ್ಟು ದಿನ ಸ್ಟಿಚಿಂಗ್ ಥ್ರೆಡ್ಡಲ್ಲಿ ಮಾಡ್ತಿದ್ದೆ, ರಿಯಲ್ eyebrow ದಾರದಲ್ಲಿ ಹೆಂಗೆ ಬಂದಿತ್ತೆ ನೋಡುವ. ನಾನು ಸ್ಟಿಚಿಂಗ್ ಥ್ರೆಡ್ಡಲ್ಲಿ ಯಾವಾಗಲೂ eyebrow ಮಾಡ್ಕೋತಿದ್ದೆ, ಅದು ಅಷ್ಟೊಂದು ಪೇಯ್ನ್ ಅನಿಸ್ತಾ ಇರಲಿಲ್ಲ. ಇದಾರ್ದೋ ಸಿಕ್ಕಾಪಟ್ಟೆ ನೋವಾಗ್ತಿತ್ತು. ಸ್ವಲ್ಪ ಸ್ವಲ್ಪ eyebrow ಇದ್ದಾಗಲೇ eyebrow ಮಾಡ್ಕೊಂಡ್ರೆ ನನಗೆ ಅಷ್ಟೊಂದು ಪೇಯ್ನ್ ಅನಿಸಲ್ಲ. ಅದಕ್ಕೆ ಇನ್ಮೇಲೆ ಪಾರ್ಲರ್ಗೆ ಹೋಗೋದೇ ಬೇಡ, ನಾನೇ ಮನೆಯಲ್ಲೆಲ್ಲ eyebrow ಮಾಡ್ಕೋಬೇಕು, ಇಷ್ಟು ವರ್ಷ ಹೆಂಗೆ ಮಾಡ್ತಿದ್ನೋ ಹಂಗೆ ಅಂತ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಒಂದು 6-7 ತಿಂಗಳಿಂದ ಅಷ್ಟೇ ನಾನು ಪಾರ್ಲರ್ಗೆ ಹೋಗ್ತಿದ್ದಿದ್ದು, ಅದಕ್ಕೆ ಮುಂಚೆ ಮನೇಲೇ ನಾನೇ ಮಾಡ್ಕೊಳ್ತಾ ಇದ್ದೆ. ಇನ್ಮೇಲೆ ಅದೇ ಥರ ನನ್ನ ಎಕ್ಸ್ಪೆರಿಮೆಂಟ್ಗಳನ್ನೇನಿದ್ರು ನನ್ನ ಫೇಸ್ ಮೇಲೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಯಾರು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿ ಕಲಿಬೇಕು ಅನ್ನೋರಿದ್ದರೆ first forehead, upper lip try ಮಾಡ್ಕೊಂಡು ಆಮೇಲೆ ಟ್ರೈ ಮಾಡಿ. ಒಂದೇ ಸಲ eyebrow ನ ಮಾಡ್ಕೊಳಕ್ಕೆ ಹೋಗಿ ಶೇಪ್ ಔಟ್ ಮಾಡಿಕೊಂಡು ಆಮೇಲೆ ಮುಖ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಹೆಣ್ಮಕ್ಳು. ನನಗೆ ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು eyebrow ಎಲ್ಲ ಮಾಡ್ಕೊಳ್ಳೋಕ್ಕೆ, ನೀಟಾಗಿ ಬರ್ತಾ ಇರಲಿಲ್ಲ. ಫೈನಲಿ ನನ್ನ eyebrow ಲುಕ್ ಹಿಂಗೆ ಬಂದೈತೆ.
ಒಂದು ರೇಂಜಿಗೆ ಪರವಾಗಿಲ್ಲ. ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್, ಬೆಳಗ್ಗೆ ನೆನೆಸಿರೋ ಕಾಳುಗಳು, ಹಾಗಲಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉಪ್ಪು ಅರಿಶಿನ ಹಾಕಿಕ್ಕಿದ್ದೀನಿ. ನೆನೆಸಿರೋ ಹುರುಳಿಕಾಳನ್ನ ಬಸ್ತಿಟ್ಟಿದ್ದೀನಿ, ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಸ್ನ್ಯಾಕ್ಸ್ ಟೈಮಲ್ಲೇ ಅನ್ನ ಮಾಡಿಟ್ಬಿಡ್ತೀನಿ. ರಸ ಐತೆ ಫ್ರೆಂಡ್ಸ್, ಸಾಂಬಾರ್ ಐತಲ್ಲ ಬೆಳಗ್ಗೆ ಮಾಡಿದ ಇಡ್ಲಿಗೆ, ಅದೇ ಜಾಸ್ತಿ ಐತೆ, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತೊಂದಿನ ಪ್ಲೀಸ್ ಮುದ್ದೆ ಕೇಳಬೇಡ ಅಂದ್ಬಿಟ್ಟು ಗಂಡನ್ಗೆ ನೈಸ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಮೊಳಕೆ ಹುರುಳಿಕಾಳನ್ನ ಮೊಳಕೆ ಕಟ್ಟುವ ವಿಧಾನ ಹಿಂಗೆ ಬಸಿಯೋದು, ಟೈಟಾಗಿ ಒಂದು ಕ್ಯಾಪ್ ಮುಚ್ಚೋದು, ಅದ್ರ ಮೇಲೆ ಕುಟಾಣಿ ಇಡೋದು, ಸೈಡ್ಗೆ ಇಡೋದು ಅಷ್ಟೇ ಫ್ರೆಂಡ್ಸ್, ಇಷ್ಟೇ. ಇನ್ನೊಂದು ಸ್ವಲ್ಪ ನೀರು ಸೋರ್ತಿದೆ, ಅದಕ್ಕೆ ಪಾತ್ರೆ ಕೆಳಗೆ ಇಟ್ಟಿದ್ದೀನಿ. ಈಗ ಈ ಹಾಗಲಕಾಯಿನ ಶೇಕ್ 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 ಮಾಡಿಡ್ಬೇಕು. 3 ದಿನದಿಂದ ತಂದಿಟ್ಬಿಟ್ಟು ಕೇಳ್ತೈತೆ hagalakayifry hagalakayifry ಅಂತ. 4 ಹಾಗಲಕಾಯಿನ ಫ್ರೈ ಮಾಡಿ ಇಟ್ಬಿಡ್ತೀನಿ. ಇದರಲ್ಲಿ ಎಷ್ಟೊಂದು ರೆಸಿಪಿಗಳವೆ ಫ್ರೆಂಡ್ಸ್, ಯಾವುದು ನನ್ನ ಗಂಡ ಮಾಡಿದ್ರೆ ತಿನ್ನಲ್ಲ, ಫ್ರೈಯೇ ಬೇಕು, ಅದಕ್ಕೆ ಮಾಡಿಕೊಟ್ಬಿಡ್ತೀನಿ ಅತ್ತಾಗೆ. ಓಕೆ ಫ್ರೆಂಡ್ಸ್, ಈಗ ನಾವು ಸ್ನ್ಯಾಕ್ಸಿಗೆ ಬರುವ. ಇದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, vada ಮಾಡ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು. ಯಾವತ್ತೂ ಮಿಕ್ಸ್ ಕಾಳಲ್ಲಿ vada ಇರಲಿಲ್ಲ ನಾನು. ಸಬ್ಬಕ್ಕಿ ಸೊಪ್ಪು ಓಕೆ, ಮಿಕ್ಸ್ ಕಾಳು ಓಕೆ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನನ್ನ ಸಿಗ್ನಲ್ ಸ್ಟೈಲ್ ಇರಬೇಕಲ್ಲ ಫ್ರೆಂಡ್ಸ್, ಮಸಾಲ vada ಮಾಡ್ತೀನಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಸೂಪರ್ ಆಗಿರ್ತೈತೆ. ಇನ್ನೂ ಯಾವತ್ತೂ ಮಾಡಲಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಇಮ್ಯಾಜಿನೇಷನ್ ಸೂಪರ್ ಆಗೈತೆ, ಅದಕ್ಕೆ ಹಂಗೆ ಮಾಡ್ತೀನಿ.
ನೆನೆಸಿರೋ ಕಾಳುಗಳೆಲ್ಲ ಜಾರ್ಗೆ ಹಾಕೊಂಡು ಅದಕ್ಕೇ ರುಚಿಗೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೀರು ಹಾಕ್ತಿರಾನೆ ರುಬ್ಕೋಬೇಕು ಫ್ರೆಂಡ್ಸ್. ಮಾಮೂಲಿ ಕಡಲೆ ಬೇಳೆ ವಡೆಯಾಗಿ ಮಾಡ್ತೀವಿ ಹಂಗೇನೆ ಈ ಥರ ತರ್ತರಿಯಾಗಿ ರುಬ್ಕೊಂಡು ಅದನ್ನು ಒಂದು ಬೌಲ್ಗೆ ತಗೊಳ್ತಾ ಇದ್ದೀನಿ. ಅಂದರೆ ಒಂದು ಬಟ್ಲಿಗೆ ತಗೊಂಡು ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನೇನು ಎಕ್ಸ್ಟ್ರಾ ಐಟಮ್ಸ್ ಏನು ಹಾಕೋತಾ ಇಲ್ಲ. ಇದನ್ನೆಲ್ಲವನ್ನೂ ಕಚ್ಚಾ ಪಿಚ್ಚ ಕಚ್ಚಾ ಪಿಚ್ಚ ಕಲಿಸ್ಬೇಕು. ಸಬ್ಬಕ್ಕಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಆಗೋಯ್ತು, ಆದರೂ ಪರವಾಗಿಲ್ಲ. ಉಂಡೆ ಕಟ್ ನೋಡಿದೆ vada ಥರ ಬತ್ತೈತೆ ಅಂತ, ಬರ್ತಾಯಿತ್ತು. ಅಯ್ಯೋ ಪರವಾಗಿಲ್ವಲ್ಲ, ಸಕ್ಸಸ್ ಆಗೋ ಥರ ಐತೆ ರೆಸಿಪಿ ಅಂದ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಉಯ್ಕೊಂಡು ಎಣ್ಣೆ ಬಿಸಿ ಆದಮೇಲೆ vada ಥರ ತಟ್ಟಿ ತಟ್ಟಿ ಬಿಟ್ಬಿಟ್ಟೆ. ಒಂದು 3 vada ಹಾಕ್ಕೊಂಡೆ. ಎಣ್ಣೆ ಕಮ್ಮಿನೇ ಬಳಸ್ತಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಕರ್ದಿರೋ ಎಣ್ಣೆನೇ ಕರ್ದಿರೋ ಎಣ್ಣೆನೇ ಮತ್ತೆ ಮತ್ತೆ ಬಳಸಬಾರ್ದಲ್ಲ, ಅದಕ್ಕೆ ಕಡಿಮೆ ಎಣ್ಣೆಯಲ್ಲಿ ಬಳಸ್ತಾ ಇದ್ದೀನಿ. ಎತ್ತಾಕುವಾಗ ಎದೆ ಡವ ಡವ ಅನಿಸ್ತಾಯಿತ್ತು, ಬಿಟ್ಕೊಬಿಟ್ಟತೇನೋ ಪುಡಿ ಪುಡಿ ಆಗೋತೈತೇನೋ ಅಂದ್ಬಿಟ್ಟು ನೋಡಿದ್ರೆ ಸಖತ್ತಾಗಿ ಬಂದ್ಬಿಡ್ತು, ಫುಲ್ ಖುಷಿ ಆಗೋಯ್ತು. ಎಲ್ತಿಗೂ ಒಳ್ಳೇದಲ್ಲ ಫ್ರೆಂಡ್ಸ್, ಎಲ್ಲ ಕಾಳು ಮಿಕ್ಸ್ vada ಮಾಡ್ಕೊಂಡ್ರೆ. ಅದಕ್ಕೆ ಈ ಥರ ಬಳಸ್ಕೊಂಡೆ. ಸಬ್ಬಕ್ಕಿ ಸೊಪ್ಪಲ್ಲಿ ಬೋಂಡ ಮಾಡ್ಕೋಬೇಕು ಫ್ರೆಂಡ್ಸ್, ವಡೆಗಿಂತ ಅದು ಸೂಪರಾಗಿರ್ತೈತೆ. ತರ್ಗುಣಿ ಕಾಳಲ್ಲೂ ನೆನೆಸ್ಬಿಟ್ಟು, ಅಂದರೆ ಅಲಸಂದೆ ಕಾಳು ನೆನೆಸ್ಬಿಟ್ಟು ಈ ಥರ vada ಮಾಡ್ಕೋಬೋದು, ಅದು ಇನ್ನೂ ರುಚಿಯಾಗಿರ್ತೈತೆ. ಒಂದು 20-25 vada ಆಯಿತು ನಾನು ಇವತ್ತು ಮಾಡ್ಕೊಂಡಿದ್ದು.
1 ಅವರ್ ಆಯಿತು ಫ್ರೆಂಡ್ಸ್ ನಾನು vada ಮಾಡಿಟ್ಟು. ಓಡಾಡ್ಕೊಂಡು ಓಡಾಡ್ಕೊಂಡು ನಾನೇ 10 ತಿಂದು ಖಾಲಿ ಮಾಡಿದೆ. ಇನ್ನು 10 ಐತೆ, ಬಂದರೆ ಬೇಗ ಕೊಡ್ತೀನಿ, ಇಲ್ಲಾಂದ್ರೆ ತಿನ್ಕೋತೀನಿ. ನಾನು ಪ್ರೀತಿಯಿಂದ vada ಮಾಡ್ಬಿಟ್ಟು ಕಾಯ್ತಾ ಇದ್ದೀನಿ. ನಾನು ವರ್ತೂರ್ಗೆ ಹೋಗಿದ್ದೀನಿ ಅಂತ ಫೋನ್ ಮಾಡ್ತೈತೆ. ಏನಕ್ಕೆ ಹೋಗೈತೆ ಏನೋ ಗೊತ್ತಿಲ್ಲ. ವರ್ತೂರ್ ಸಂತೋಷ್ ಅವ್ರನ್ನ ಮೀಟ್ ಮಾಡಕ್ಕೆ ಹೋಗಿರ್ಬೇಕು ಅಂತ ಅನ್ಕೋತೀನಿ.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಾಕಪ್ಪ ಟೈಮು.
ಏನದು?
ಅದೇನಾದ್ರೂ ಇರಲಿ, ನೀನು ಹೇಳ್ಬಿಟ್ಟು ಹೋದ ನನಗೆ ಅಲ್ಲಿ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು.
ಹೇಳ್ಬಿಟ್ಟದ್ನಲ್ಲ.
ಇಲ್ಲೇ ಫ್ರೆಂಡ್ ಜೊತೆ ಅಂತ ಹೇಳಿದ್ ನೀನು. ಏನು ಬೇಕು?
ಸ್ಮೆಲ್ ಹೊಡಿತದ ಏನೋ ಹೇಳ್ಕೊತದ ಏನೋ.
ಏನು ಸ್ಮೆಲ್ ಇಲ್ಲ. ವರ್ತೂರ್ಗೆ ಏನಕ್ಕೆ ಹೋಗಿದೆ ಹೇಳು.
ಏ ಇವರೇ.
ಅವನು
ಹಾಂ, ಹಾವು ಅಂದರೆ
ಅದೇ ಅಲ್ಲಿಗೆ ತುಂಬ್ಕೋಗಿದ್ದ.
ಅಲ್ಲಿಗೆ ಹೋದ ವಾರ ಆದರೂ ಕರ್ಕೊಂಡೋಗಿದ್ರೆ ಜಾತ್ರೆ ಆದರೂ ನೋಡ್ಕೊ ಬರ್ಬೋದಿತ್ತು ತಾನೆ.
ಸುಮ್ಮ ಬೇಜಾರು.
ತಿನ್ನೋದ್ರ ಮೇಲೆ ಕಣ್ಣು. ಊಟ ಕೊಡ್ಲಾ?
ಹ್ಞೂ,
ಇದು ನಮ್ಮ ರಾತ್ರಿ ಊಟ ಫ್ರೆಂಡ್ಸ್.
ದಿನ ಹಂಗೆ ಮಾಡು.
ದಿನ ಎಷ್ಟು ಬೇಕು ಗೊತ್ತಾ?
ಹ್ಞೂ
ತಿಂಗಳಿಗೆ 5-6 ಲೀಟ್ರ್ ಎಣ್ಣೆ ಬೇಕಾಗ್ತೈತೆ ದಿನ vada ಮಾಡ್ತೀವಿ ಅಂದರೆ.
ಹ್ಞೂ.
ಅಪರೂಪಕ್ಕೆ ತಿನ್ನಬೇಕು. ಡೈಲಿ ತಿನ್ನೋಕ್ಕೆ ನಾವು ಸಾವ್ಕಾರಲ್ಲಪ್ಪ, ಸಾವ್ಕಾರಲ್ಲ. ಒಂದು ತಲೆ ಕೆರ್ಕೋತವನೇ ನನ್ನ ಮಾತು ಕೇಳಿ. ನಾನು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಟೆನ್ಷನ್ ಮಾಡಿಕೊಂಡು hagalakayifry ಮಾಡಿದ್ರೆ ಕುಂತಿದ್ದೀನಿ ಫ್ರೆಂಡ್ಸ್. ಈಗ 8:30 ಟೈಮು, 7 ಗಂಟೆಲಿ ಮಾಡಿದ್ದು, 6:30 ಮಾಡಿದ್ದು ಅಡುಗೆಗಳು, ಸ್ನ್ಯಾಕ್ಸ್ ಎಲ್ಲ. ಓಕೆ ಫ್ರೆಂಡ್ಸ್, hagalakayifryಗೆ ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೊಬಿಡ್ತೀನಿ. ಒಂದು ದೊಡ್ಡ ಟೊಮೊಟೊ, ದೊಡ್ಡ ಈರುಳ್ಳಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವಿಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್ hagalakayifryಗೆ. ಇದ್ರ ಜೊತೆಗೆ ಖಾರದ ಪುಡಿ, ಅರಿಶಿನ, ಧನಿಯಾ ಪುಡಿ ಫ್ರೈ ಥರ ಮಾಡ್ಕೊಳ್ಳೋಕೆ ಇವಿಷ್ಟು ಐಟಮ್ಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಆಗಲೇ vada ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದೇ ಬಂಡ್ಲಿಗೆ ಅದೇ ಅಷ್ಟು ಎಣ್ಣೆಗೂ ಸಾಸಿವೆ, ಕರ್ಬೇವು ಸೊಪ್ಪು ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಈ ರೆಸಿಪಿಗೆ ಜಾಸ್ತಿ ಎಣ್ಣೆ ಬೇಕು. ಮತ್ತು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಚಿಕನ್ ಫ್ರೈ ಮಾಡ್ಕೊಂಡಾಗ ಮಾಡ್ಕೋಬೇಕು, ಶುಂಠಿ ಪೇಸ್ಟ್ ಒಂದು ಇಲ್ಲ ಅಷ್ಟೇ. ಆಮೇಲೆ ಈರುಳ್ಳಿನ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಹಾಗಲಕಾಯಿನ ಟೈಟಾಗಿ ಹಿಂಡಿ ಹಿಂಡಿ ಇಟ್ಕೊಂಡಿದ್ದೆ ಸೈಡ್ಗೆ. ಈ ಥರ ರಸ ಬಿಡಬೇಕು ಈ ಥರ ಅಲ್ಲಿವರೆಗೂ. ಅದಕ್ಕೆ ಉಪ್ಪನ್ನ ಅರ್ಶಿನ ಹಾಕ್ಬಿಟ್ರೆ ಕಹಿ ಎಲ್ಲ ಅರ್ಧದಷ್ಟು ಅಲ್ಲೇ ಹೋಗ್ಬಿಡ್ತೈತೆ, ಇನ್ನು ಅರ್ಧದಷ್ಟು ಎಣ್ಣೆಲಿ ಫ್ರೈ ಮಾಡಿದ್ರೆ ಹೋಗ್ಬಿಡ್ತೈತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾನೆ ಇರಬೇಕು. ಕಡಿಮೆ ಅಂದ್ರೂ ಈ ರೆಸಿಪಿಗೆ 30ರಿಂದ 35 ನಿಮಿಷ ಟೈಮ್ ಬೇಕೇ ಬೇಕು ಫ್ರೆಂಡ್ಸ್. ಎಣ್ಣೆನಲ್ಲೇ ಬೇಯಿಸ್ಕೋಬೇಕು. ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಹಾಗಲಕಾಯಿ ಬೆಂದಮೇಲೆ ಮೊದಲಿಗೆನೆ ಟೊಮೊಟೊ ಹಾಕೊಂಡ್ರೆ ಅದು ನೀರು ಬಿಟ್ಕೋದಿತ್ತಲ್ಲ, ಎಣ್ಣೆ ಎಲ್ಲ ನೀರು ಹಾಕ್ಬಿಟ್ರೆ ಹಾಗಲಕಾಯಿ ಬೇಯಲ್ಲ ಅಂದ್ಬಿಟ್ಟು. ಆಮೇಲೆ ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆಗೋಷ್ಟರಲ್ಲಿ ಹಾಗಲಕಾಯಿ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಧನಿಯಾ ಪುಡಿ ಇವಿಷ್ಟನ್ನ ಹಾಕಿ ಚೆನ್ನಾಗಿ ಫ್ರೈ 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 ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಸಾಲೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಡ್ರೆ ಗೊಜ್ಜು ಥರ ಆಗ್ತೈತೆ. ಆದರೆ ಶಿವಾಗ ಈ ಥರ ಬಿಟ್ಟು ಬೇರೆ ಥರ ಮಾಡಿದ್ರೆ ತಿನ್ನೋದೇ ಇಲ್ಲ. ಚೆನ್ನಾಗಿ ಬೇಯಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಇಷ್ಟೇ ರೆಡಿ.
ವಾವ್!
ಕಿಚನ್ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ರಾತ್ರಿ 10 ಗಂಟೆ ಫ್ರೆಂಡ್ಸ್. ನೆನ್ನೆ ಒಂದಿನ ಪಾತ್ರೆ ತೊಳೆದಿದ್ದಕ್ಕೆ ಬೆಳಗ್ಗೆ ಎಷ್ಟು ಆರಾಮ ಅನ್ನಿಸ್ತು, ಅದಕ್ಕೆ ಅಡಿಕ್ಟ್ ಆಗ್ತಿದ್ದೀನಿ ಫ್ರೆಂಡ್ಸ್. ಒಳ್ಳೆ ಬುದ್ಧಿ ಕಲಿತಾ ಇದ್ದೀನಿ ಇಷ್ಟೊತ್ತರ ಪಾತ್ರೆ ತೊಳೆದು. ಒಂದು ರಾಶಿನೇ ಇದ್ದಾವೆ ಸಾಮಾನುಗಳು. ಎಷ್ಟೊತ್ತು ಫ್ರೆಂಡ್ಸ್, ಪಟ ಪಟ ಅಂತ ತೊಳೆದಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಕಿಚನ್ ಕ್ಲೀನಿಂಗು, ಪಾತ್ರೆ ಕ್ಲೀನಿಂಗ್ ಎಲ್ಲ ಮುಗೀತು. ಈಗ ವಿಶಿಂಗ್ ಟೈಮ್. ಶಾರದಾ ಸಿಸ್ಟರ್, ನವೀನಣ್ಣ 4ನೇ ತಾರೀಕು advance happy anniversary.
Happy anniversary.
Chinmayi hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಂಟರ್ವ್ಯೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.